ಅಯ್ಯೋ, ಈ ಮನೆಗೆ ನಾನು ಹೆಂಗಿದ್ರು ಕಷ್ಟನೇ. ಕೆಲಸ ಮಾಡಿರೂ ಕಷ್ಟ, ಮಾಡದೇ ಇದ್ರೂ ಕಷ್ಟ. ಮಾಡಿದ್ರೆ ಹಂಗೆ ಯಾಕೆ ಮಾಡ್ತೀಯ, ಹಿಂಗ ಮಾಡೋದು ಹಂಗ ಮಾಡೋದು ಅಂತ ಬೈತಾರೆ. ಮಾಡದೇ ಇದ್ರೆ ನಿಂಗೇನು ಕೆಲಸ ಗೊತ್ತಿಲ್ವಾ, ನೀನ್ ಕೆಲಸ ಕಲ್ತಿಲ್ವಾ ನಿಮ್ಮ ಮನೆಗೆ ಅಂತ ಹೇಳಿ ಬೈತಾರೆ. ನಾನು ಹೆಂಗಿದ್ರು ಕಷ್ಟನೇ ಈ ಮನೆಗೆ. ಹಾ, ನನ್ನ ಗಂಡ ನೋಡಿದ್ರೆ ಏನು ಗೊತ್ತಾಗಲ್ಲ, ಏನೂ ಇಲ್ಲ, ನನ್ನ ಪರವಾಗಿ ಒಂದು ಸ್ವಲ್ಪನೂ ಮಾತಾಡಲ್ಲ. ನಾನು ಹೆಂಗಿರ್ಲಿ? ಹಾ, ಅಲ್ಲ ಬಂದು ಒಂದು ತಿಂಗಳೂ ಆಗಿಲ್ಲ, ಆಲೆ ಇಷ್ಟು ಬೇಗ ನನ್ನ ಬಗ್ಗೆ ಇಲ್ಲ ಸಲದೆಲ್ಲನ ಹೇಳ್ಕೊಡ್ತಾರೆ ನನ್ನ ಗಂಡಗೆ ಮತ್ತೆ ಮಾವನಿಗೆ ಎಲ್ಲರಿಗೂ. ಇಂಥವ್ರ ಹತ್ರ ಹೆಂಗ್ ಜೀವನ ಮಾಡ್ಬೇಕೋ ಏನೋ. ಮಂಜಿ, ಮಂಜಿ, ಯಾಕೆ ಹಿಂಗ್ ಮಾತಾಡ್ತಾ ಇದೀಯ? ಏನೈತೆ? ಅತ್ತೆ, ಅತ್ತೆ, ನೀವು ನನ್ನ ಯಾಕೆ ಮದುವೆ ಮಾಡ್ಕೊಂಬಂದ್ರಿ ಹೇಳಿ ಇಲ್ಲಿಗೆ? ಯಾಕೆ ಏನೈತೆ ಅಂತದ್ದು? ಹಾ, ಈ ಮನೆ ಸೊಸೆಯಾಗಿರ್ಲಿ, ಸಂಸಾರ ನಡೆಸ್ಕೊಂಡು ಹೋಗ್ಲಿ, ನಮ್ಮ ಸುಂದ್ರನ್ಗೆ ಒಬ್ಳು ಹೆಂಡತಿಯಾಗಿ, ಹಾ, ಜೊತೆಗೆ ಇಟ್ಕೊಂಡು ಹೋಗ್ಲಿ, ಕಷ್ಟ ಸುಖ ನೋಡ್ಕೊಳ್ಳಿ ಅಂತ ಹೇಳಿ ನಿನ್ನ ಮದುವೆ ಮಾಡ್ಕೊಂಬಂದಿದ್ದೆ. ಈಗ ಏನೈತೆ ಹೇಳು ಅಂತದ್ದು? ಹಾ, ಯಾರು ಏನ್ ಮಾಡೋದು ಹೇಳು, ನಾನಿದ್ದೀನಿ ನಿನ್ ಪರವಾಗಿ. ಹಾ, ಯಾರನ್ನ ಏನನ್ನ ಅಂದ್ರೆ ನನ್ನ ಹತ್ರ ಹೇಳು ಅಂತ ಹೇಳಿದ್ದೀನಿ ತಾನೆ, ನೀನ್ ಯಾಕೆ ಹಿಂಗ್ ಕಣ್ಣೀರ್ ಹಾಕ್ತಾ ಇದೀಯಾ? ಹಾ, ನೋಡಿ ಆ ಶ್ರೀದೇವಿನ, ನಾನು ಕೆಲಸ ಮಾಡಿರೋ ಕಷ್ಟಕ್ಕೆ ಮಾಡದೇ ಇದ್ರು ಕಷ್ಟ, ಮಾಡ್ಲಿಲ್ಲ ಅಂತಂದ್ರೆ ನೀನ್ ಮಾಡೋದೇ ಇಲ್ವಾ ನಿಮ್ಮ ಮನೆಗೆ, ಮಾಡಲ್ವಾ ಕೆಲಸನ? ಹಾ, ಕಲ್ಸಿಲ್ವಾ ನಿಮ್ಮ ಮನೆಗೆ? ಇದನ್ನೇನ ನಿನ್ ಕೆಲಸ ಮಾಡೋದು ಅಂತನ ನನಗೆ ಎಲ್ಲ ಕೆಲಸ ಹೇಳ್ತಾಳೆ. ಮುಸೆ ತೊಳೆಯೋಗು ಅಂತ ಹೇಳಿದ್ಲು, ಎದ್ದಾಗ ನೀರ್ ತಾಂಬರೋಗು ಅಂತ ಹೇಳಿದ್ಲು. ನಾನು ನಿನ್ನೆ ಮುಸೆ ತೊಳೆದಿಕ್ಕಿದ್ರೆ ಅದನ್ನ ಹಂಗ ತೊಳೆಯೋದು ಹಿಂಗ ತೊಳೆಯೋದು ಅಂತ ಹೇಳಿದ್ಲು. ಅದಕ್ಕೆ ನಾನು ಇವತ್ತು ಮುಸೆ ತೊಳೆಯಂದ್ರು ತೊಳಿಲಿಲ್ಲ. ಈಗ ಬಂದು ಇವ್ರು ಬಾವ ಬಂದಿದ್ರು, ಅವ್ರ ಹತ್ರ ಇಲ್ಲೇ ಇರೋ ಚಾಡಿ ಎಲ್ಲ ಹೇಳ್ತಾಳೆ. ನನ್ನ ಗಂಡನ್ಗೂ ಇಲ್ಲದೆಲ್ಲ ಹೇಳ್ಕೊಡ್ತಾಳೆ. ನಾನು ಹೆಂಗಿರ್ಬೇಕು ಈ ಮನೆಯಲ್ಲಿ? ಹೌದಾ, ಹಂಗೆಲ್ಲ ಬೈದ್ಲಾ? ಎಲ್ಗೋದ್ಲ ಅವಳು ಶ್ರೀದೇವಿ? ಹಾ, ಇಷ್ಟು ದಿನ ಅವಳು ಮಾಡಿರೋದನ್ನು ನಾನು ನೋಡಿದ್ದೀನಿ. ಹಾ, ಏನು ಹೊಸ್ದಾಗಿ ಬಂದ ತಕ್ಷಣ ಅವಳೇನು ಎಲ್ಲ ಮಾಡ್ತಾ ಇರ್ಲಿಲ್ಲ, ಎಲ್ಲ ನೆಟ್ಟಿಗೆ. ಎಲ್ಗೋದ್ಲೋ ಏನೋ, ಹೊರಕ್ಕೆ ಎಲ್ಗೋ ಹೋದ್ಲು, ನೀವೇ ಕರೆದು ವಿಚಾರಿಸ್ರಿ. ನನ್ನ ಯಾರು ಇಲ್ಲದೆ ಇದ್ದಾಗ ಹೆಂಗ್ ಬೈತಾಳೆ ಗೊತ್ತಾ? ನೀನ್ ಅದನ್ ಕಲ್ತಿಲ್ವಾ ಇದನ್ ಕಲ್ತಿಲ್ವಾ ಅಂತನಾ? ಹಾ, ನಾನೆಲ್ಲ ಕಲ್ತ್ಕೊಂಡೆ ಬಂದಿರ್ಬೇಕಾ? ಹಂಗಾರೆ ಬಡವರಾದ್ರೆ ಎಲ್ಲ ಕಲ್ತ್ಕೊಂಡೆ ಬಂದಿರ್ತಾರ ಕೆಲ್ಸನ ಹೇಳ್ರಿ. ಹಾ, ಏನೋ ಸ್ವಲ್ಪ ದಿನ ಈ ಮನೆಗೆ ಅಡ್ಜಸ್ಟ್ ಆಗತಕ್ಕನ ಸ್ವಲ್ಪ ದಿನ ನಾನು ಮಾಡ್ತೀನಿ ಆಮೇಲೆ ಅಂತ ಹೇಳಿದ್ರು ಕೇಳಲ್ಲ. ಇನ್ನು ಎಷ್ಟು ದಿನ ಇನ್ನು ಎಷ್ಟು ದಿನ ಅಂತ ಹೇಳಿ ಒಂದೇ ಸಮಕ್ಕೆ ಚುಚ್ಚಿ ಬೈತಾ ಇರ್ತಾಳೆ. ನಿನ್ಗೆ ಯಾರು ಹೇಳೋರ್ ಕೇಳೋರಿಲ್ಲ, ನಿಮ್ಮಪ್ಪ ಇಲ್ಲ ಅಮ್ಮ ಇಲ್ಲ ಅಂತಾನ. ಹಾ, ನಮ್ಮ ಅಮ್ಮಯ್ಯ ಇದ್ರೂ ನೋಡಿ ಹೆಂಗ್ ಮಾತಾಡ್ತಾಳೆ ನಮ್ಮಪ್ಪ ಇಲ್ದೇ ಇರೋದಕ್ಕೆ. ಶ್ರೀದೇವಿ, ಏ ಶ್ರೀದೇವಿ, ಎಲ್ಗೋದೆ? ಹಾ, ಎಲ್ಗೋದ್ಲೆ ಶ್ರೀದೇವಿ? ಅತ್ತೆ ಏನತ್ತೆ, ಯಾಕೆ ಅಷ್ಟು ಜೋರ ಕೂಗ್ತಾ ಇದ್ದೀರಾ? ಏನಾಯ್ತು? ಏನೇ ಏನಿಂದು? ಹಾ, ಯಾರು ಇಲ್ದೇ ಟೈಮ್ ನೋಡ್ಕೊಂಡು ಮಂಜಿನ ಬಾಯಿಗೆ ಬಂದಂಗೆ ಬೈತಿಯಂತೆ, ಏನು ಕೆಲಸ ಮಾಡಕ್ ಬರಲ್ಲ ಅಂತೇಳಿ ಈಯಾಳಿಸ್ತೀಯಂತೆ. ಹಾ, ಹಿಂಗೆ ಕೆಲಸ ಮಾಡೋದು ಹಂಗೆ ಕೆಲಸ ಮಾಡೋದು ಅಂತ ಹೇಳಿ ಅವಳನ್ನ ಬೈತಲೇ ಇರ್ತೀಯಂತಲೇ ಅವಳು ಅಳ್ತಾ ಕುಕ್ಕೊಂಡಿದ್ದಾಳೆ ನಿನ್ನಿಂದನ. ಹಾ, ಏನೇ ಏನು ನೀನ್ ಜೋರ್ ಮಾಡೋದು? ನೀನು ಹೆಂಗ್ ಸೊಸೆಯಾಗಿ ಬಂದಿದ್ಯೋ ಇಲ್ಲಿ, ಅವಳು ಹಂಗೆ ಸೊಸೆಯಾಗಿ ಬಂದಿರೋದು. ಅವಳನ್ನ ಬೈಯಕ್ಕೆ ನಿನ್ಗೆ ಯಾವುದೇ ಅಧಿಕಾರ ಇಲ್ಲ. ಹಾ, ಅಯ್ಯೋ ಅತ್ತೆ, ನಾನೆಲ್ಲಿ ಬೈದೆ? ಏನೇ ಮಂಜಿ, ನಾನು ಏನ್ ಬೈದೆ? ಹಾ, ಏನು ನೀನು ಮುಸೆ ತೊಳೆದಿಲ್ವಾ ಅಂತ ಹೇಳಿ ಹೇಳ್ದೆ, ನಿಮ್ಮನೆ ಕೆಲಸ ಮಾಡಲ್ವಾ ಇಲ್ಲೂ ಮಾಡ್ಬೇಕು ಅಂತ ಹೇಳ್ದೆ, ಅದಕ್ಕೆ ಇಷ್ಟೆಲ್ಲ ಮಾಡದ? ಏನ್ ಹಿಂಗ್ ಮಾಡ್ತಾ ಇದೀಯಾ? ನನ್ ಗಂಡನ್ ತಗೋ ಹಂಗೆ ಹೇಳ್ದೆ, ಅತ್ತೆ ತಗೋ ಅದೇ ತರ ಹೇಳ್ತಾ ಇದೀಯಾ. ಅಂದ್ರೆ ನೀನೇನು ಸುಮ್ನೆ ಕೂತ್ಕೊಂಡಿರಕ್ ಬಂದಿದ್ಯಾ ಹೆಂಗೆ ಇಲ್ಲಿ? ಹಾ, ನೋಡಿ ಅತ್ತೆ, ನೋಡಿ ನಿಮ್ಮೆದುರಿಗೆ ಹೆಂಗ್ ಬೈತಾಳೆ ಇವಳು.
ನಾನು ಮದ್ವೆ ಆಗಿ ಬಂದಿರೋದು ವೇಸ್ಟ್ ಅಂತೆ. ಹಾ, ನಾನು ಹಂಗನ್ಲೇ ಇಲ್ಲ ಮಂಜಿ, ಸುಮ್ಮನೆ ಯಾಕೆ ಇಲ್ಲದೆಲ್ಲ ಹುಟ್ಟಿಸ್ಕೊಂಡು ಹೇಳ್ತೀಯ? ಹಾ, ನೀನು ಬಂದಿರೋದು ನನಗೂ ಖುಷಿನೇ, ಆದ್ರೆ ಸೊಸೆಯಾಗಿ ಹೆಂಗಿರ್ಬೇಕು ಹಂಗೆ ಇರ್ಬೇಕು, ಎಲ್ಲ ಕೆಲಸನೂ ಮಾಡ್ಬೇಕು ಅನ್ಸರ್ಸ್ಕೊಂಡು ಅಂತ ನಾನು ಹೇಳಿದ್ದು. ಅದನ್ನೇ ನೀನ್ ತಪ್ಪು ತಪ್ಪು ತಿಳ್ಕೊಂಡ್ರೆ? ಹಾ, ಅಲ್ಲ, ಎಷ್ಟ್ ದಿನ ಆಯ್ತು ನೀನ್ ಬಂದು? ಇನ್ನ ಸುಮ್ನೆ ಹಂಗೆ ಕೂತ್ಕೊಂಡು ಅದು ಇದು ತಿನ್ಕೊಂಡು ಸುಂದ್ರನ್ ಜೊತೆಗೆ ಕಾಲ ಕಳೀತಾ ಇದ್ರೆ ನಾನೊಬ್ಳೆ ಎಷ್ಟು ಅಂತ ಮಾಡೋಣ ಹೇಳು? ಹಾ, ಏನೋ ಅರ್ಜೆಂಟ್ ಐತಮ್ಮ, ಹೊಲ್ದಾಗೆ ಕೂಲರ್ ಬಂದಿದಾರಂತೆ, ಮುಸೆ ತೊಳ್ಕಮ್ಮ ಅಂತಂದ್ರೆ ಅದನ್ನು ತೊಳೆಯಲಿಲ್ಲ. ಬೆಳಗ್ಗೆ ನೀರ್ ತರ ಕೇಳಿದ್ರೆ ಎರಡು ಬಿಂದಿಗೆ ತಂದಿಟ್ಟು ಸುಮ್ಮನಾದೆ, ಎಲ್ಲ ನಾನೇ ಮಾಡಿದೀನಿ. ಹಾ, ಈಗ ನೋಡಿದ್ರೆ ಈ ತರ ಅಳ್ತಾ ಕುತ್ಕೊಂಡಿದ್ಯಲ್ಲ, ನಾನೇನಾದ್ರೂ ಹಿಡ್ಕೊಂಡು ಹೊಡೆದಿದ್ದೀನೇನೋ ಅನ್ನೋ ತರ. ಹಾ, ಏನು ಹೇಳ್ಬಾರ್ದ ನಿನ್ಗೆ ಹಂಗಾದ್ರೆ? ಅಂದ್ರೆ ನನಗೆ ಮಾತಾಡಕ್ ಬರಲ್ಲ, ಇಲ್ದೇ ಇರೋದೆಲ್ಲ ಸುಳ್ಳು ಹೇಳ್ತೀನಿ ಅಂತ ನಾನು ನೋಡಿ ಅತ್ತೆ ನಿಮ್ಮೆದುರಿಗೆ ಹೆಂಗೆ ಹೇಳ್ತಿದ್ದಾಳೆ ಇವಳು. ನಾನು ಒಬ್ಳೆ ಮಗಳು ಅಂತ ನಮ್ಮಮ್ಮ ಎಷ್ಟು ಪ್ರೀತಿಯಿಂದ ಸಾಕಿದ್ರು, ಆದ್ರೆ ಇಲ್ಲಿ ಬಂದು ಒಂದ್ ತಿಂಗಳೂ ಆಗಿಲ್ಲ, ಎಂತೆಂತ ಮಾತು ಕೇಳ್ಬೇಕಾಗೈತೆ ಇವ್ರ ಹತ್ರ ಎಲ್ಲಾನು. ಏನೋ ನಿಮ್ಮ ಮನಸ್ಸು ಒಳ್ಳೇದು, ನೀವು ಒಳ್ಳೆಯವರು, ನಮ್ಮ ಅತ್ತೆ ಒಳ್ಳೆಯವರು ಅಂತ ಬಂದೆ. ಆದ್ರೆ ಇವ್ರಿಗೆ ನಾನು ಮದ್ವೆ ಆಗೋದೇ ಇಷ್ಟ ಇರ್ಲಿಲ್ಲ ಅನ್ಸುತ್ತೆ, ಸುಂದ್ರನ್ನ ಮದ್ವೆ ಆಗೋದು ಇಷ್ಟ ಇರ್ಲಿಲ್ಲ ಅನ್ಸುತ್ತೆ. ಹ್ಮ್, ಅವ್ರು ಹಂಗೆ ಇರ್ತಾರೆ, ಪೆದ್ದ ಅವರು ಅಂತ ಹೇಳಿ ತಿಳ್ಕೊಂಡಿದ್ರು ಅನ್ಸುತ್ತೆ ಇವ್ರು. ಅದಕ್ಕೆ ನನ್ನ ಮೇಲೆ ದ್ವೇಷ ಕಾರ್ತಾ ಇದಾರೆ ಬಂದಾಗಿಂದನ. ಅಯ್ಯೋ ಮಂಜಿ, ಅಳ್ಬೇಡ, ಸುಮ್ನಿರು. ಹಾ, ನಾನಿದ್ದೀನಿ ನಿನ್ ಸಹಾಯಕ್ಕೆ. ಯಾರು ಏನೇ ಅಂದ್ರೂ ನಿನ್ನ ಯಾರು ಏನು ಮಾಡಕ್ಕಾಗಲ್ಲ. ಏ ಶ್ರೀದೇವಿ, ನೀನು ಇಂಥದ್ದೇನಾದ್ರೂ ಮಾತಾಡೋದು, ಇವಳು ಬೈಯೋದು, ಅದು ಇದು ಮಾಡ್ದೆ ಅಂದ್ರೆ ಏನೂ ಇಲ್ಲ. ಹಾ, ಹುಷಾರು. ಏನಂತ ತಿಳ್ಕೊಂಡಿದ್ಯಾ? ಇವಳು ನಾನು ಹುಡುಕಿ ತಂದಿರೋ ಸೊಸೆ, ಸ್ವಲ್ಪ ಎಚ್ಚರಿಕೆಯಿಂದ ಇರು. ಇಷ್ಟ ದಿನ ನಿನಗೆ ಹೇಳರ್ ಕೇಳರ್ ಯಾರು ಇರ್ಲಿಲ್ಲ, ಅದಕ್ಕೆ ಇವಾಗ ಇವಳು ಬಂದಿದ್ದಾಳಲ್ಲ, ಅದಕ್ಕೆ ಇವಳು ಹೆಂಗಾದ್ರೂ ಮಾಡಿ ಮನೆಯಿಂದ ಓಡಿಸ್ಬೇಕು ಅಂತ ತಿಳ್ಕೊಂಡಿದ್ಯೋ ಹೆಂಗೆ? ಹಾ, ಇರ್ಲಿ ಬರ್ಲಿ ಇರು, ನಿಮ್ಮ ಮಾವನು ನಿನ್ ಗಂಡನು ಹೇಳ್ತೀನಿ. ಹಾ, ಹಿಂಗೆಲ್ಲ ಮಾಡ್ತಾ ಇದ್ದಾಳೆ ನಿನ್ ಹೆಂಡತಿ ಮಂಜಿ ಬಂದಾಗಿಂದನ ಅವಳ ಮೇಲೆ ಉರಿತಾ ಇದ್ದಾಳೆ ಇವಳು ಅಂತನ ಹೇಳ್ತೀನಿ. ಹಾ, ಅಯ್ಯೋ ಅತ್ತೆ ಮಂಜಿ, ಏನ್ ಮಂಜಿ ಈ ತರ ಎಲ್ಲ ಜಗಳ ತಂದಿಕ್ತಾ ಇದೀಯ ನೀನು? ನಾನು ಆ ಥರ ಎಲ್ಲ ಮಾತಾಡ್ತೀನ? ಹಾ, ಆ ಥರ ಎಲ್ಲ ಅನ್ನ ಏನು, ನೀನು ಕೆಲಸ ಕಲ್ತ್ಕೊಳ್ಳಿ, ಈ ಮನೆ <coughs> ಜವಾಬ್ದಾರಿ ತಕೊಳ್ಳಿ ಅಂತ ನಾನ್ ನಿನಗೆ ಏನು ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ ತಾನೆ. ನಾನು ಯಾವತ್ತಾದ್ರೂ ಬೈದ್ ಹೇಳಿದಿನಾ? ಹಾ, ಹೇಳು, ಯಾಕೆ ಈ ತರ ಎಲ್ಲ ಹೇಳ್ತಾ ಇದೀಯ ಮಂಜಿ? ಹಾ, ಈ ತರ ಎಲ್ಲ ಹೇಳ್ಬಾರ್ದು. ನಾನು ನೀನು ಅಕ್ಕ ತಂಗಿ ಇದ್ದಂಗೆ ಅನ್ಸರ್ಸ್ಕೊಂಡು ಸಂಸಾರ ಮಾಡ್ಕೊಂಡು ಈ ಮನೆ ಜವಾಬ್ದಾರಿ ತಗೊಂಡು ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ಬೇಕು ನಾವಿಬ್ರು. ಅದ್ ಬಿಟ್ಬಿಟ್ಟು ಈ ತರ ಹತ್ತು ಕರ್ದು ಹಿಂಗೆಲ್ಲ ಹೇಳ್ಬಾರ್ದು ಮಂಜಿ. ಏಯ್ ಸುಮ್ ಕುಕ್ಕಾಳೆ, ತಿರ್ಗಾ ಅವಳನ್ನೇ ಬೈತಾಳೆ. ಓಹೋ, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಮಳ್ಳಿ ಮಂಚದ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂದ್ರಂತೆ. ನಿನ್ ಬುದ್ಧಿ ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಹಾ, ಈ ಮನೆಯವ್ರಿಗೆ ಗೊತ್ತಿಲ್ಲ. ಹಾ, ಇನ್ಮೇಲೆ ಗೊತ್ತಾಗುತ್ತೆ ತಗ, ಈ ಮಂಜಿ ಇದ್ದಾಳಲ್ಲ ಎಲ್ಲ ಗೊತ್ತಾಗುತ್ತೆ ಇನ್ಮೇಲೆ. ಹಾ, ನೀನ್ ಎಂತವಳು, ಏನ್ ಮಾಡಕ್ ಬಂದಿದ್ಯಾ ಇಲ್ಲಿ ಅಂತ. ನಮ್ ಸುಂದ್ರ ಮದ್ವೆ ಆಗದೆ ನಿನ್ಗೆ ಇಷ್ಟ ಇರ್ಲಿಲ್ಲ. ಹಾ, ಅಯ್ಯೋ ಅತ್ತೆ, ನಾನು ಆ ಥರ ಹೇಳಲೇ ಇಲ್ಲ. ನಾನು ಸುಂದರ ಮದ್ವೆ ಆಗೋದು ನನಗೆ ಇಷ್ಟ ಇಲ್ಲ ಅಂತ ನಿಮ್ಮ ಹತ್ರ ಏನಾದ್ರು ಹೇಳಿದ್ನ? ಅಯ್ಯೋ ಯಾಕತ್ತೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ನೀವೇನೇನೋ ತಿಳ್ಕೊಂತೀರಪ್ಪ. ಏಯ್, ನಾನೆಲ್ಲ ತಿಳ್ಕೊಂತಿರೋದು, ನೀನ್ ತಿಳ್ಕೊಂತಿರೋದು. ಹಾ, ಪಾಪ ಏನು ಅರಿದ ಹುಡುಗಿನ ಬೈದು ಒಳಗ್ ಮಾಡಿದ್ಯಲ್ಲ. ಮಂಜಿ ಮಂಜಿ ಅಳ್ಬೇಡ, ನಡಿಯಮ್ಮ, ನಡಿ ರೂಮ್ಗೆ ಹೋಗೋಣ. ಅತ್ತೆ ಅತ್ತೆ ನೋಡಿ ನನ್ನ ಹೆಂಗೆಲ್ಲ ಅಂತಾಳೆ. ಸುಮ್ನಿರಮ್ಮ, ನಮ್ ಸುಂದ್ರನ ಕೈ ಹಿಡಿದು ಈ ಮನೆ ಬೆಳಗಕ್ ಬಂದಿರೋ ನೀನು ಕಣ್ಣೀರ್ ಹಾಕ್ಬಾರ್ದು. ಹಾ, ನಿನ್ನಂತೋಳು ನಾನಿದ್ದೀನಲ್ಲ ನಿನ್ ಸಹಾಯಕ್ಕೆ. ಯಾರು ಏನಂದ್ರು ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಡಿ ರೂಮ್ಗೆ, ಮೈಕ ನಡಿ ನೀನು.
ಅಯ್ಯೋ, ಇದೇನಿದು? ನಮ್ಮ ಅತ್ತೆ ಏನು ಅವಳ ಮಾತೆ ನಿಜ ಅಂತ ಅನ್ಕೊಂಡು ನಂಬ್ತೈತಲ್ಲ. ಇವಳು ಕಣ್ಣೀರು ಹಾಕಿದ ತಕ್ಷಣ ಅವಳದೇ ಸರಿ ಅಂತಂದ್ರೆ, ಅಲ್ಲ, ಹಂಗಾದ್ರೆ ನಮ್ಮ ಮನೆಗೆ ಬಂದಿರೋದೇನು ತಿಂದು ಕುತ್ಕೊಳ್ಳೋದಕ್ಕ? ನಾನು ನೋಡ್ತಲೇ ಇದ್ದೀನಿ, ಬಂದಾಗಿಂದ ಏನು ಮಾಡ್ತಾನೆ ಇಲ್ಲ. ಅದಕ್ಕೆ ಏನೋ ಹೇಳಾದ್ರೂ ಮಾಡ್ಸೋಣ ಅಂತ ಹೇಳ್ತಾ ಇದ್ರೆ ಅದನ್ನೇ ತಪ್ಪು ಅಂದ್ರೆ ಏನಾದ್ರೂ ಮಾಡ್ಕೊಳ್ಳಿ ಅಪ್ಪ, ನಾನೇನು ಹೇಳೋದೇ ಇಲ್ಲ ಇನ್ಮೇಲೆ. ಮಂಜಿ, ನಡಿ ನಡಿ, ಕುಕ್ಕ ನಡಿ. ಏ ಮಂಜಿ, ಯಾಕೆ ಅಳ್ತಾ ಇದೆಯಲ್ಲ? ಅಯ್ಯೋ ಅತ್ತೆ, ನಾನು ಅಳ್ತಾ ಇರ್ಲಿಲ್ಲ. ಸುಮ್ಮನೆ ನಿಮ್ಮ ಹತ್ರ ಅವಳನ್ನ ಬೈಸೋಣ ಅಂತನ ನಾಟಕ ಮಾಡ್ತಾ ಇದ್ದೆ. <laughs> ಹೌದಾ? ಅಯ್ಯೋ, ನಾನು ನಿಜವಾಗ್ಲೂ ನಿನ್ನ ಅಳ್ತಾ ಇದ್ದಾಳೇನೋ ಅಂತ ತಿಳ್ಕೊಂಡಿದ್ದಲ್ಲಿ ಹಂಗೆ ನಾಟಕ ಮಾಡ್ಬಿಟ್ಟಲ್ಲಿ ನನ್ಗೆ ಒಂದೀಟು ಅನುಮಾನನೇ ಬರಲಿಲ್ಲ. ಒಳ್ಳೆ ಕೆಲಸ ಮಾಡಿದೆ ಬಿಡು. ಇನ್ಮೇಲೆ ಅವಳು ನಿನ್ ತಂಟೆಗೆ ಬರಲ್ಲ. ಇನ್ಮೇಲೆ ಶುರು ಮಾಡ್ಕ, ನೀನೇ ಒಂದೊಂದೇ ಹೇಳಕ್ ಶುರು ಮಾಡ್ಕ. ಏ ಶ್ರೀದೇವಿ ಅದನ್ ಮಾಡು, ಶ್ರೀದೇವಿ ಇದನ್ ಮಾಡು, ಶ್ರೀದೇವಿ ಒಂಬಕ್ಕಿಕ್ಕು, ಶ್ರೀದೇವಿ ಸಾರು ಮಾಡು ಅಂತ ಹೇಳಿ ಹೇಳ್ತಾ ಇರು. ಅವಳಿಗೆ ನಿನ್ನ ಮೇಲೆ ಸಿಟ್ಟು ಬರಬೇಕು, ಹಂಗ್ ಮಾಡು ಹೇಳ್ತೀನಿ. <laughs> ಅಯ್ಯೋ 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 ಅಯ್ಯೋ, ಎಂತ ನಾಟಕಗಾತೀನಿ ನೀನು. ಅದೇ ಎಲ್ಲರಿಗೂ ನಾನು ಒಳ್ಳೆಯವಳು ಅಂತ ಗೊತ್ತಾಗ್ಬೇಕಲ್ಲ. ಭಾವನೂ ಬಂದಿದ್ರು ಅವಾಗ ಆ ಶ್ರೀದೇವಿನೇ ಬೈದ್ರು ಅವರು. ಹಂಗ್ಯಾಕೆ ಬೈತೀಯ, ಹೊಸ್ದಾಗಿ ಬಂದಿದ್ದಾಳೆ, ಈ ಹೇಳ್ಕೊಡ್ಬೇಕು, ಮಾಡ್ಲಿಲ್ಲ ಅಂತಂದ್ರೆ ಸಮಾಧಾನ ಮಾಡ್ಕೊಂಡು ನೀನೇ ಮಾಡು ಅಂತನ ಅವರು ಹೇಳಿದ್ರು. ಮಾವ ಬಂದಾಗ ಹಂಗೆ ಹೇಳು ನೀನು ಅತ್ತೆ, ಅವಾಗ ಶ್ರೀದೇವಿನೇ ಬೈತಾರೆ ಅವರು. ಅಯ್ಯೋ ಅಯ್ಯೋ ಅಯ್ಯೋ, ಎಂತ ಐಡಿಯಾ ಕೊಟ್ಟೆ ಮಂಜಿ. ನೋಡ್ತಾ ಇರುವ ಶ್ರೀದೇವಿನ ಮನೆಯವ್ರು ಎಲ್ಲರೂ ಉಗಿಬೇಕು, ಹಂಗ್ ಮಾಡ್ತೀನಿ. ನೀನು ಇದೇ ಥರ ಮಾಡಿ ಹೇಳ್ತೀನಿ. ಒಂದೆರಡು ದಿವಸ ಹಿಂಗೆ ಹೇಳು, ಎಲ್ಲರ ತಗೋ ಒಳ್ಕೊಂಡು ಹಿಂಗೆಲ್ಲ ಮಾಡ್ತಾಳೆ, ಹಂಗೆ ಯಾರು ಇಲ್ಲದೆ ಇದ್ದಾಗ ಬೈತಾಳೆ, ಅದು ಮಾಡಲ್ಲ ಇದು ಮಾಡಲ್ಲ, ಯಾತನ ಮಾಡಿರೆ ಆ ಸರಿ ಮಾಡಲ್ಲ ಅಂತನ ಬೈತಿರ್ತಾಳೆ, ಮಾಡಿದ್ರೂ ಕಷ್ಟ ಮಾಡದೇ ಇದ್ರೂ ಕಷ್ಟ ಅಂತನ ಹೇಳು ಹೇಳ್ತೀನಿ. <laughs> ಸರಿಯಾಗಿ ಉಗಿಬೇಕು ಅವಳಿಗೇನು, ಯಾಕಾದ್ರೂ ಈ ಮನೆಗಿದ್ದೀನಪ್ಪ ಅಂತ ಅನ್ನಿಸ್ಬಿಡ್ಬೇಕು. ಸರಿ ಅತ್ತೆ, ಹಂಗೆ ಮಾಡ್ತೀನಿ. <laughs> ಅದ್ ಸರಿ, ಯಾಕಂಗೆ ಯಾಕಂಗೆ ಏನಾರ ಬೈದ್ಲ ಅವಳು? ಮತ್ತೆ ಮುಸ್ರೆ ತೊಳಿ ಅಡುಗೆ ಮಾಡಬೇಕು, ಬುತ್ತಿ ತಗೊಂಡೋಗಕ್ಕೆ ಅಂತಂದ್ಲು. ಆಯ್ತು ತೊಳಿತೀನಿ ಅಂದೆ, ನೀರ್ ಕಡೆಗೆ ಹೋಗ್ಬತ್ತೀನಿ ಅಷ್ಟೊತ್ತಿ ತೊಳೆದಿಕ್ಕು ಅಂದ್ಲು. ನಾ ತೊಳಿತಿಲ್ಲ. ತಿರ್ಗಾ ಅವ್ರು ಬಂದ್ರ ಕರ್ಜಿಕಾಯಿ ಕೊಟ್ಟು ಕಳ್ಸಿತ್ತಲ್ಲ ನಮ್ಮ ಎತ್ತಿಂತ ಕೂತ್ಕೊಂಡಿದ್ವಿ, ಅದಕ್ಕೆ ಎಗರಾಡ್ತಾಳೆ. ಇನ್ನು ಮುಸ್ರೆ ತೊಳೆದಿಲ್ಲ, ಅಡುಗೆ ಮಾಡಬೇಕು, ಹುಲಿಯರ್ ಬಂದವರೇ ಬೈತಾರೆ, ನಮ್ಮ ಮನೆಯವರು ಬಂದ್ರೆ ಹೆಂಗೆ ಹೆಂಗೆ ಅಂತಾನ. ನಾನು ಅದಕ್ಕೆ <laughs> ಸರಿಯಾಗಿ ಹೇಳ್ದೆ. ಅದೇ ಸಮಯಕ್ಕೆ ಭಾವನು ಬಂದ್ರು, ಅವಾಗ ಅವ್ರ ಎದುರಿಗೆ ಹೇಳ್ದೆ, ಹಿಂಗೆಲ್ಲ ಬೈತಾರೆ ಅಂತಾನ. ಅವರು ಬೈದ್ರು, ಹಂಗೆಲ್ಲ ಹೇಳ್ಬೇಡ ಅಂತಾನ. ಸರಿ ಸರಿ, ಇದನ್ನೇ ಮುಂದುವರ್ಸ್ಕೊಂಡು ಹೋಗು, ಎಲ್ಲರನ್ನು ನಂಬಿಸು ಹೇಳ್ತೀನಿ. ಅವಳನ್ನ ಕೆಟ್ಟರಂಗ್ ಮಾಡು, ಎಲ್ಲರ ಕಣ್ಣಾಗುನು ಇವಳೇ ಕೆಟ್ಟೋಳಪ್ಪ, ಸುಂದ್ರನ್ಗೆ ಮದ್ವೆ ಮಾಡ್ಕೊಂಡ್ ಬಂದಿದ್ದಕ್ಕೆ ಇವಳು ಹೊಟ್ಟೆ ಉರಿತಾ ಐತೆ, ಆ ಪೆದ್ದನ್ಗೆ ಮದ್ವೆ ಇಲ್ಲ ಗಿದ್ವೆ ಇಲ್ಲ, ಎಲ್ಲನ ನಾನೊಬ್ಳೆ ಈ ಮನೆಗೆ ಯಜಮಾನಿ ಅಂತ ತಿಳ್ಕೊಂಡಿದ್ಲು, ಈಗ ಅವಳು ಮಂಜಿ ಬಂದಿರೋದಕ್ಕೆ ಇವಳು ಹೊಟ್ಟೆ ಉರಿತೈತೆ ಅಂತ ನನ್ನ ಗಂಡಗೂ ನಮ್ಮ ಅತ್ತಿಗೂ ಎಲ್ಲರಿಗೂ ಅನ್ನಿಸ್ಬೇಕು. ಹಂಗ್ ಮಾಡು ಹೇಳ್ತೀನಿ. ಸರಿ ಅತ್ತೆ ಆಯ್ತು, ಹಂಗೆ ಮಾಡ್ತೀನಿ. ಸರಿ ಸರಿ ಆಯ್ತು, ನಾನು ಅದೇ ತುಂಬ್ತೀನಿ, ನಿನ್ ಮನೆಗೆ ಸುಮ್ಮನೆ. ಸರಿ ಅತ್ತೆ ಆಯ್ತು, ಊಟ ಮಾಡೋಗ್ರಿ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.